ಸತ್ತವರಿಗೆ ಏಕೆ ಹುಟ್ಟುಹಬ್ಬ ಆಚರಿಸುತ್ತಾರೆ?
ಸತ್ತವರಿಗೆ ಏಕೆ ಹುಟ್ಟುಹಬ್ಬ ಆಚರಿಸ್ತಾರೆ? ಇದು ಒಂದು ಕೇಳುವಂತಹ ಪ್ರಶ್ನೆ, ನಾವು ಕೂಡ ತಿಳಿದುಕೊಳ್ಳುವಂತಹ ಪ್ರಶ್ನೆ. ಸಾಮಾನ್ಯವಾಗಿ ನಾವು ಬದುಕಿರ್ತಕ್ಕಂಥ ಜನ ಮಾತ್ರ ಹುಟ್ಟುಹಬ್ಬವನ್ನು ಮಾಡ್ಕೊಳ್ತೀವಿ. ಆದರೆ ಕೆಲವರು ಸತ್ತೋಗಿದ್ದಾರೆ. ಸತ್ತೋಗಿದ್ರೂ ಕೂಡ ಅವರ 100ನೇ ಜನ್ಮದಿನ, 150ನೇ ಜನ್ಮದಿನ, 160ನೇ ಜನ್ಮದಿನ, 200ನೇ ಜನ್ಮದಿನ ಅಂತ ಹೇಳಿ ಹುಟ್ಟು ಹಬ್ಬಗಳನ್ನು ಅವರು ಇಲ್ಲದೇ ಇದ್ರೂ ಕೂಡ ಮಾಡ್ತಾನೆ ಇರ್ತಾರೆ. ನೋಡಿ, ಇಲ್ಲಿ ಸಾಮಾನ್ಯರು ಮತ್ತು ಅಸಾಮಾನ್ಯರು, ಸಾಧಕರು, ಮಹಾಂತರು, ಮಹಿಮರು ಇವರೆಲ್ಲರೂ ಇರ್ತಾರೆ. ಅವರು ಸಮಾಜದಲ್ಲಿ ಭೌತಿಕವಾಗಿ ಶಾರೀರಿಕವಾಗಿ ಇಲ್ಲದೆ ಇರಬಹುದು. ಅವರೇ ಮಾಡಿರ್ತಕ್ಕಂಥ ಸತ್ಕಾರ್ಯಗಳು, ಅವರ ಅಂತರಂಗದ ದಿವ್ಯ ಜ್ಯೋತಿ ಅಮರವಾಗಿರುತ್ತೆ ಅಂತ ಹೇಳಿಬಿಟ್ಟು ನಮ್ಮ ನಂಬಿಕೆ. ಅವರು ಭೂಮಿಯ ಮೇಲೆ ಬಂದು ಅವರು ಮಾಡಿದಂತಹ ಸಾಧನೆಗಳು ಆ ಸೂರ್ಯಚಂದ್ರ ಇರೋವರೆಗೂ ಸಹ ಅದು ಇರುತ್ತೆ. ಹೀಗಾಗಿ ಅವರನ್ನು ನೆನಪನ್ನು ನಾವು ಮಾಡಿಕೊಳ್ಳಿಕ್ಕೋಸ್ಕರ ಅವರು ದೈಹಿಕವಾಗಿ ಇಲ್ಲದೇ ಇದ್ರೂ ಕೂಡ ನಮ್ಮ ಮನಸ್ಸಿನ ಅಂತರಾಳದಲ್ಲಿ ಅವರು ಬೇರೂರಿರ್ತಾರೆ. ಅಂತಹ ಒಂದು ಸತ್ಕಾರ್ಯಗಳನ್ನು ಈ ಭೂಮಿಯ ಮೇಲೆ ಬಂದು ಮಾಡಿರ್ತಾರೆ. ಹೀಗಾಗಿ ಅವರು ನಮ್ಮ ಕಣ್ಣಿಗೆ ಭೌತಿಕವಾಗಿ, ಅಂದರೆ ಅವರ ಶರೀರ ನಮಗೆ ಕಣ್ಣಿಗೆ ಕಾಣಿಸ್ತಾ ಇದ್ರೂ ಕೂಡ ಅವರ ಅಂತರಂಗದ ಜ್ಯೋತಿ ನಮ್ಮ ಜೊತೆನೇ ಇದೆ, ನಮ್ಮ ಜೊತೆಯಲ್ಲೇ ಚೈತನ್ಯ ರೂಪದಲ್ಲಿ ಇದೆ ಅನ್ನುವಂತಹ ಒಂದು ಸಂಕಲ್ಪದಿಂದ ನಾವು ಅವರು ಸತ್ತೋಗಿದ್ರೂ ಕೂಡ ಅನೇಕ ಮಹತ್ವರ ಜಯಂತಿನ ನಾವು ಆಚರಣೆ ಮಾಡ್ತೀವಿ. ಉದಾಹರಣೆಗೆ ಬಸವ ಜಯಂತಿ ಮಾಡ್ತೀವಿ. ರಾಮನಿಗೆ ಜನ್ಮ ದಿನಾಚರಣೆ ಮಾಡೋದಿಲ್ಲ, ನವಮಿ ಮಾಡ್ತಾರೆ. ಅಂಬೇಡ್ಕರ್ ಜಯಂತಿ ಮಾಡ್ತೀವಿ, ಗಾಂಧಿ ಜಯಂತಿ ಮಾಡ್ತೀವಿ. ಇವರೆಲ್ಲರೂ ಕೂಡ ಆ ಮಹಾತ್ಮರು ಇವತ್ತು ಬದುಕಿಲ್ಲ ಅಂದ್ರೂ ಕೂಡ ಅವರು ಬದುಕಿದ್ದಂಗ್ಲೇ ಲೆಕ್ಕ. ಆದರೆ ಇಂಥ ಮಹಾತ್ಮರನ್ನು ಬಿಟ್ಟು ಉಳಿದಂತಹ ಸಾಮಾನ್ಯ ಜನ ಸತ್ರ ಏನು ಮಾಡ್ತಾರೆ? 3 ದಿನಕ್ಕೆ ಹಾಲು ತುಪ್ಪ ಹುಯ್ದು 11 ದಿನಕ್ಕೆ ತಿಥಿ ಮಾಡಿ ಮರ್ತೇ ಹೋಗ್ಬಿಡ್ತಾರೆ. ಆದರೆ ಇಂಥ ಮಹಾತ್ಮರನ್ನು ಯಾರೂ ಮರೆಯೋದಿಲ್ಲ. ಭೂಮಿ ಇರೋವರೆಗೂ ಸಹ ತಲೆಮಾರಿಂದ ತಲೆಮಾರಿಗೆ, ತಲೆಮಾರಿಂದ ತಲೆಮಾರಿಗೆ ಎಲ್ಲರೂ ಅವರನ್ನು ಹಾಡಿ ಪಾಡಿ ಹೊಗಳಿ ಅವರ ಗುಣಗಾನ ಮಾಡಿ ಅವರು ಮಾಡಿರ್ತಕ್ಕಂಥ ಸಾಧನೆಗಳನ್ನು ಕೊಂಡಾಡೋದ್ರ ಮುಖಾಂತರ ಅವರನ್ನು ಭೂಮಿಯ ಮೇಲೆ ಜೀವಂತ ಮಾಡಿಟ್ಟಿರ್ತಾರೆ. ಹೀಗಾಗಿ ಮಹಾತ್ಮರಿಗೆ ಅವರು ಇಲ್ಲದೇ ಇದ್ರೂ ಕೂಡ ಜಯಂತಿಗಳನ್ನು, ಅಂದರೆ ಹುಟ್ಟುಹಬ್ಬಗಳನ್ನು ಮಾಡ್ತಾರೆ.
BASAVANNAನವರು ತನ್ನ ಆಪ್ತ ಕಾರ್ಯದರ್ಶಿಯನ್ನಾಗಿ ಏಕೆ ಹಡಪದ ಅಪ್ಪಣ್ಣನವರನ್ನು ಆಯ್ದುಕೊಳ್ಳುತ್ತಾರೆ?
BASAVANNAನವರು ಹಡಪದ ಅಪ್ಪಣ್ಣನವರನ್ನು ತನ್ನ ಆಪ್ತ ಕಾರ್ಯದರ್ಶಿಯನ್ನಾಗಿ ಏಕೆ ಮಾಡಿಕೊಂಡಿದ್ರು ಅಂತಕ್ಕಂಥದ್ದು ಒಂದು ಎಲ್ಲರೂ ಕುತೂಹಲ ಕೆರಳಿಸುವಂತಹ ಅಥವಾ ಒಂದು ಬೆಚ್ಚುವಂತಹ ಅಥವಾ ಅಸೂಯೆ ಬೀಳುವಂತಹ ವಿಚಾರನೂ ಕೂಡ ಹೌದು. ಈಗ ನಾವು ಸಾಮಾನ್ಯವಾಗಿ 12ನೇ ಶತಮಾನದಲ್ಲಿ ಜಾತಿ ಭೇದ ಇತ್ತಲ್ಲ, ಆ ಜಾತಿ ಭೇದ ಯಾವ ಮಟ್ಟಕ್ಕೆ ಹೋಗಿತ್ತು ಅಂದರೆ ಒಂದು ರೀತಿ ಅಸಹ್ಯ ಪಟ್ಟುಕೊಳ್ಳುವಂತಹ ಮಟ್ಟಕ್ಕೆ ಜಾತಿ ಭೇದ ಅಂತಕ್ಕಂಥದ್ದು ಹೋಗಿತ್ತು. ಕೆಲವು ಸಮಾಜಗಳನ್ನಂತೂ ಬಹಳ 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 ಕೀಳಾಗಿ ನೋಡ್ತಿದ್ದಂತಹ ಒಂದು ಕಾಲಘಟ್ಟ ಅದು. ಅದರಲ್ಲಿ ಈ ಕ್ಷೌರಿಕರು ಏನಾದರೂ ಎದುರಿಗೆ ಬಂದರೆ ಅದು ಅಮಂಗಳ, ಇವತ್ತು ನಾವು ಹೋಗೋ ಕೆಲಸ ಏನೂ ಆಗೋದಿಲ್ಲ, ಬೆಳಗ್ಗೆ ಎದ್ಬಿಟ್ಟು ನಾನು ಕ್ಷೌರಿಕನ ಮುಖ ನೋಡಿಬಿಟ್ಟೆ, ಏನು ಗಂಡಾಂತರ ಕಾದಿದೆಯೋ ನನಗೆ, ಏನು ಅಮಂಗಳ ಆಗಿಬಿಡುತ್ತೋ ಅಂತ ಯೋಚನೆ ಮಾಡ್ತಿದ್ದಂತಹ ಕಾಲ. ಇದನ್ನು ಗಮನಿಸಿದಂತಹ ಬಸವಣ್ಣನವರು ಇಂಥ ನಮ್ಮ ಭಾರತೀಯ ಸಮಾಜದಲ್ಲಿದ್ದಂತಹ ಅನಿಷ್ಟ ಪದ್ಧತಿಗಳು, ಇದೆಲ್ಲ ಸಾಮಾಜಿಕ ಅನಿಷ್ಟ ಪದ್ಧತಿಗಳನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಿ ಅವನ್ನೆಲ್ಲವನ್ನು ಕೂಡ ನಿರ್ಮೂಲನೆ ಮಾಡಲಿಕ್ಕೆ ಪಣ ತೊಟ್ಟಂತಹ ಕ್ರಾಂತಿಕಾರಿ ಬಸವಣ್ಣನವರು ಏನು ಮಾಡಿದ್ರು ಅಂತಂದರೆ, ನೋಡ್ರಿ, ಅವರು ಒಂದು ಉದ್ಯೋಗ ಮಾಡ್ತಾರೆ, ಅದು ಕುಲಕಸುಬು, ಅದು ಕಾಯಕ. ಈಗ ಎಲ್ಲರೂ ಮಾಡ್ತಕ್ಕಂಥ ಕಾಯಕನೂ ಕೂಡ ಪವಿತ್ರನೇ, ಅವರವರ ಅವರವರ ಕಾಲಕ್ಕೆ ಎಲ್ಲವೂ ಕೂಡ ಪವಿತ್ರನೇ. ಆದರೆ ಅವರು ಕ್ಷೌರಿಕರು. ಕ್ಷೌರ ಮಾಡದೇ ಇದ್ದರೆ ನೀನೇ ಮಾಡ್ಕೊಳ್ತೀಯ, ನಿನ್ನ ತಲೆ ಕೂದಲು ನೀನೇ ಕಟ್ ಮಾಡ್ಕೊಳ್ಳಿಕ್ಕಾಗುತ್ತಾ? ಅವರು ಇದ್ರೇ ನಾವು, ಅವರು ಬಂದು ನಮಗೆ ಅಂದವಾಗಿ ಕ್ಷೌರವನ್ನು ಮಾಡಿ ತಲೆ ಕೂದಲನ್ನು ಕಟ್ ಮಾಡಿ ಅಂದ ಚಂದ ಮಾಡಿದ್ರೆ ತಾನೇ ನಾವು ಚೆನ್ನಾಗಿ ಕಾಣೋದು. ಅಂತಹ ವ್ಯಕ್ತಿಗಳನ್ನು ಅಮಂಗಳ ಅಂತ ಕರೆಯೋದಾದರೆ ಎಂಥ ನೀಚ ಸಮಾಜ ಇದು. ಹೀಗಾಗಿ ಬಸವಣ್ಣವರು ಏನು ಮಾಡ್ತಾರೆ, ಇದರಿಂದ ಕೆರಳ್ತಾರೆ. ಕೆರಳಿ ಯಾರನ್ನ ಈ ಸಮಾಜ ಅಮಂಗಳ ಅಥವಾ ಅನಿಷ್ಟ ಅಂತ ಹೇಳ್ಬಿಟ್ಟು ಭಾವಿಸ್ತದೋ ಅಂತಹ ವ್ಯಕ್ತಿಗಳನ್ನು, ಅಂತಹ ಸಮುದಾಯವನ್ನೇ ಅವರು ಮುಂದಿಟ್ಕೊಳ್ತಾರೆ. ಪ್ರತಿಯೊಂದು ಕೆಲಸಕ್ಕೂ ಸಹ ಮುಂದಿಟ್ಕೊಳ್ತಾರೆ. ಇಲ್ಲಿ ಹಡಪದ ಅಪ್ಪಣ್ಣನವರನ್ನು ತನ್ನ ಆಪ್ತ ಕಾರ್ಯದರ್ಶಿಯನ್ನಾಗಿ ಬಸವಣ್ಣನವರು ಆಯ್ದುಕೊಳ್ತಾರೆ. ಇನ್ನು ಹಡಪದ ಅಪ್ಪಣ್ಣನವರ ಪುಣ್ಯ ಸ್ತ್ರೀಯನ್ನೂ ಸಹ ಅವರು ಇದರಲ್ಲಿ ಇಟ್ಕೊಳ್ತಾರೆ, ಅರಮನೆಯಲ್ಲಿ ಅಥವಾ ಮಹಾಮನೆಯಲ್ಲಿ ಅಲ್ಲಿ ಇಟ್ಕೊಂಡು ಅವ್ರಿಗೂ ಸಹ ನೀಲಾಂಬಿಕೆ ಮತ್ತು ಗಂಗಾಂಬಿಕೆ ಜೊತೆಯಲ್ಲಿ ಕೆಲಸ ಮಾಡುವಂತಹ ಉದ್ಯೋಗವನ್ನು ಅಲ್ಲಿ ಕೊಡ್ತಾರೆ. ಹೀಗಾಗಿ ಯಾವುದನ್ನು ಕನಿಷ್ಠ ಅಂತ ಈ ಸಮಾಜ ಭಾವಿಸ್ತಾ ಇತ್ತು, ಯಾವುದು ಅನಿಷ್ಟ ಅಂತ ಹೇಳಿಬಿಟ್ಟು ಕೆಟ್ಟ ಭಾವನೆಯಿಂದ ನೋಡ್ತಾ ಇದ್ರು, ಆ ಕೆಟ್ಟ ಭಾವನೆಗಳನ್ನು ಹೋಗಲಾಡಿಸಿ ಸಾಮಾಜಿಕ ಸಮಾನತೆ, ಮನುಷ್ಯನ ವ್ಯಕ್ತಿ ಸ್ವಾತಂತ್ರ್ಯ, ಘನತೆ, ಗೌರವವನ್ನು ಹೆಚ್ಚಲಿಕ್ಕೋಸ್ಕರ ಎಲ್ಲರೂ ಪರಮಾತ್ಮನ ಎದುರುಗಡೆ ಸಮಾನರು, ನಾವೆಲ್ಲ ಒಂದೇ ತಂದೆಯ ಮಕ್ಕಳು ಎನ್ನುವಂತಹ ಸಾಮರಸ್ಯವನ್ನು ಈ ಜಗತ್ತಿಗೆ ತೋರಿಸಲು ಬಸವಣ್ಣನವರು ಆ ಕ್ಷೌರಿಕ, ಆ ಕುಲಕಸುಬಿನ, ಆ ಕ್ಷೌರಿಕ ಸಮಾಜದ ಆ ಹಡಪದ ಅಪ್ಪಣ್ಣನವರನ್ನು ತನ್ನ ಆಪ್ತ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡ್ಕೊಳ್ತಾರೆ ಅಂತಂದರೆ ಇಡೀ ಜಗತ್ತು, ಇಡೀ ವಿಶ್ವನೇ ಇವತ್ತು ಇದನ್ನು ವಿಚಾರ ಮಾಡಬೇಕಾಗಿದೆ.
ಆಯ್ದಕ್ಕಿ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮನಿಗೆ ಈ ಹೆಸರು ಹೇಗೆ ಬಂತು?
ಆಯ್ದಕ್ಕಿ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮನಿಗೆ ಅವರ ಹೆಸರು, ನಿಜವಾದ ಹೆಸರು ಏನಂತಂತಂದರೆ ಲಕ್ಕಮ್ಮ ಮತ್ತು ಮಾರಯ್ಯ. ಈ ಲಕ್ಕಮ್ಮ ಮತ್ತು ಮಾರಯ್ಯ ಅನ್ನುವಂತಹ ಈ ಹೆಸರಿಗೆ ಆಯ್ದಕ್ಕಿ ಆಯ್ದಕ್ಕಿ ಅಂತ ಯಾಕೆ ಬಂತು? ಇದು ಒಂದು ಬಹಳ ಅಪರೂಪವಾದಂತಹ, ನಾವೆಲ್ಲರೂ ಮೆಚ್ಚುವಂತಹ ವಿಚಾರ. ನಮಗೆ ಗೊತ್ತಿದೆ, ಈ ನಮ್ಮ ಭಾರತೀಯ ಸಮಾಜದಲ್ಲಿ ಈ ಕಸುಬುಗಳು, ನಾವು ಏನು ಯಾರ್ಯಾರು ಏನೇನು ಕಾಯಕ ಮಾಡ್ತಾಯಿದ್ರು, ಏನು ಕುಲಕಸುಬು ಮಾಡ್ತಾಯಿದ್ರು, ಆ ಕುಲಕಸುಬನ್ನು ಅವರು ಹೆಸರು ಜೊತೆ ಇಟ್ಕೊಳ್ತಾ ಇದ್ರು. ಇಲ್ಲ ಅಂದರೆ ಅದೇ ಒಂದು ಜಾತಿಯಾಗಿ ಅದೊಂದು ಜಾತಿಯಾಗಿ ಬರ್ತಾ ಇತ್ತು. ಆದರೆ ಇದು ಜಾತಿ ಸೂತಕವನ್ನು ತೋರಿಸ್ತಾ ಇಲ್ಲ, ಇದು ಕಾಯಕವನ್ನು ಸೂಚಿಸ್ತಾ ಇದೆ. ಏನು ಕಾಯಕ? ಆಯ್ದ ಹಕ್ಕಿ ಅಂತಂದರೆ ಹಕ್ಕಿಯನ್ನು ಆಯುವುದು. ಒಂದು ದಿನ ಏನಾಗುತ್ತೆ ಅಂತಂದರೆ, ಸಂತೆ ಬೀದಿಯಲ್ಲಿ ಮಾರಯ್ಯ ಮತ್ತು ಲಕ್ಕಮ್ಮ ಇಬ್ಬರೂ ಕೂಡ ಸಂತೆ ಬೀದಿನಲ್ಲಿ ನಡ್ಕೋತಾ ಹೋಗ್ತಾ ಇರ್ತಾರೆ. ಅಲ್ಲಿ ಮಂಡಿ ಇರ್ತದೆ, ಸಂತೆ ಮಂಡಿ ಇರ್ತದಲ್ಲ, ಅಲ್ಲಿ ದವಸ ಧಾನ್ಯಗಳು ಗೋದಾಮಿನಲ್ಲಿ ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಸಾಗಾಣಿಕೆ ಮಾಡುವಂತಹ ಸಂದರ್ಭದಲ್ಲಿ ಆ ದವಸ ಧಾನ್ಯಗಳು, ಹಕ್ಕಿ ಎಲ್ಲವೂ ಕೂಡ ಆ ಸಾಗಾಣಿಕೆ ಮಾಡುವಂಥ ದಾರಿನಲ್ಲಿ ಬಿದ್ದಿರ್ತದೆ. ಆದರೆ ಇಲ್ಲಿ ಮಹಾಮನೆಯಲ್ಲಿ, BASAVANNAನವರ ಮಹಾಮನೆಯಲ್ಲಿ ಅನುಭವ ಮಂಟಪದಲ್ಲಿ ಈ ಹಕ್ಕಿಯ ಬಗ್ಗೆ, ಆಹಾರದ ಬಗ್ಗೆ ಅದಕ್ಕೆ ಪ್ರಸಾದ ರೂಪವನ್ನು ಕೊಟ್ಟು ಅಲ್ಲಿ ಒಂದು ಚಿಂತನೆ ಮಾಡಿರ್ತಾರೆ. ನಾವು ಊಟ ಮಾಡುವಂತಹ ಆ ಅನ್ನ ಅದು ಪ್ರಸಾದ, ಅದು ಪರಮಾತ್ಮನು ಕರುಣಿಸಿದಂತಹ ಪ್ರಸಾದ. ಆ ಪ್ರಸಾದದಿಂದಲೇ ಈ ಕಾಯ ಪ್ರಸಾದ ಉಳ್ಕೊಂಡಿರೋದು. ಆ ಪ್ರಸಾದ ಇಲ್ಲ ಅಂದರೆ ದೇವರು ಕೊಟ್ಟಂತಹ ಈ ಕಾಯ ಬದುಕೋದಿಲ್ಲ ಎಂಬುದಾಗಿ ಒಂದು ಚಿಂತನೆ ನಡೆದಿರ್ತದೆ. ಜೊತೆಗೆ ಅದರ ಮಹತ್ವ, ಹಕ್ಕಿಯ ಮಹತ್ವ ಅಥವಾ ಯಾವುದೇ ದವಸ ಧಾನ್ಯದ ಮಹತ್ವ, ಒಂದು ಹಕ್ಕಿಯನ್ನು ನಾವು ಬೆಳೆಸಬೇಕಾದ್ರೆ ಅದಕ್ಕೆ ಎಷ್ಟು ಜನಗಳ ಪರಿಶ್ರಮ ಬಿದ್ದಿರುತ್ತೆ. ಯಾವುದೇ ದವಸ ಧಾನ್ಯ ಆಗಲಿ, ಆ ದವಸ ಧಾನ್ಯವನ್ನು ಬೆಳೆದು ಮಾರ್ಕೆಟ್ಗೆ ತರೋವರೆಗೂ ಎಷ್ಟು ಜನಗಳ ಬೆವರು ಪರಿಶ್ರಮ ಅದರೊಳಗಿರ್ತದೆ. ಅಂತಹ ಪದಾರ್ಥಗಳನ್ನು, ಅಂತಹ ಹಕ್ಕಿಯನ್ನು ಅಥವಾ ಅಂತಹ ದವಸ ಧಾನ್ಯವನ್ನು ನಾವು ಉದಾಸೀನವಾಗಿ ಅಥವಾ ಯಾವುದೋ ಒಂದು ಲೆಕ್ಕದಲ್ಲಿ ಕೆಳಗಡೆ ಚೆಲ್ಲಿ ಅದನ್ನು ತುಳಿಯುವಂಥದ್ದಿದೆಯಲ್ಲ, ಇದು ಸರಿಯಿಲ್ಲ, ಇದು ತುಳಿಬಾರ್ದು. ಯಾವುದೇ ತಿನ್ನುವಂಥ ಪದಾರ್ಥವನ್ನು, ಅದರಲ್ಲೂ ಹಕ್ಕಿಯನ್ನು ತುಳಿಬಾರ್ದು ಅಂತ ಹೇಳಿಬಿಟ್ಟು ಅನುಭವ ಮಂಟಪದಲ್ಲಿ ಒಂದು ತೀರ್ಮಾನ ಆಗಿರ್ತದೆ. ಇದನ್ನು ಅವರು ಗಮನಿಸಿದ್ದಂತಹ ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯ ಇವರು ಆ ಹಾದಿಯಲ್ಲಿ ಬಿದ್ದಿದ್ದಂಥ ಹಕ್ಕಿಗಳನ್ನು ನೋಡ್ತಾರೆ. ಅಯ್ಯೋಯ್ಯೋ ಶಿವನೇ, ಇದೇನು ಇಷ್ಟೊಂದು ಹಕ್ಕಿಗಳೆಲ್ಲ ಕೆಳಗಡೆ ಬಿದ್ದಿದೆ, ಇದನ್ನೆಲ್ಲರೂ ತುಳ್ಕೊಂಡೇ ಓಡಾಡ್ತಾರಲ್ಲ, ಹೋ ಇದು ಸರಿಯಿಲ್ಲ ಇದು ಈ ಹಕ್ಕಿಯನ್ನು ತುಳಿಯುವಂಥದ್ದು ಇದು ಒಳ್ಳೆಯ ಸಂಪ್ರದಾಯ ಅಲ್ಲ, ಇದು ನಮ್ಮ ಶಿವತತ್ವಕ್ಕೆ ವಿರೋಧವಾದ್ದು ಅಂತ ಹೇಳಿ ಏನು ಮಾಡ್ತಾರೆ ಅಂತಂದರೆ, ಆವತ್ತಿಂದ ಅವರು ಆ ಹಕ್ಕಿಗಳನ್ನು ಹಾಯುವಂಥ ಒಂದು ಕೆಲಸವನ್ನು ಆಯ್ಕೆ ಮಾಡ್ಕೊಳ್ತಾರೆ. ಪ್ರತಿದಿನ ಹಕ್ಕಿಗಳನ್ನು ಹಾಯ್ಕೊಂಡು ಅಥವಾ ದವಸ ಧಾನ್ಯಗಳನ್ನು ಹಾಯ್ಕೊಂಡು ಬಂದು ಅದನ್ನೇ ಅವರು ಊಟವನ್ನು ಮಾಡಿ ಉಳಿದಿದ್ದಂಥದ್ದನ್ನು ದಾಸೋಹವನ್ನು ಮಾಡಿ ಮಹಾಮನೆಗೂ ತಗೊಂಡೋಗಿ ಇವರು ಕೊಡ್ತಾಯಿದ್ರು. BASAVANNAನವರ ಮಹಾಮನೆಗೆ ಅಲ್ಲಿ ನೂರಾರು ಶರಣರು ಪ್ರತಿದಿನ ದಾಸೋಹಕ್ಕೆ ಬರ್ತಾಯಿದ್ರು. ಅಲ್ಲಿ ಅನ್ನಪ್ರಸಾದ ನಡೀತಾ ಇತ್ತು. ಹೀಗಾಗಿ ಅಲ್ಲೂ ಕೂಡ ತಗೊಂಡೋಗಿ ಕೊಡ್ತಾಯಿದ್ರು. ಹೀಗಾಗಿ ಇವರಿಗೆ ಆಯ್ದಕ್ಕಿ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಅನ್ನುವಂತಹ ಹೆಸರು ಬಂತು. ಎಂಥ ಪವಿತ್ರ ನೋಡ್ರಿ. ಇವತ್ತು ನಮಗೆ ಅದರ ಅರಿವಿಲ್ಲ. ನಾವು ಈ ಮದುವೆ, ಈ ಮಂಗಳ ಕಾರ್ಯಗಳಲ್ಲಿ ಅಲ್ಲಿ ಇಲ್ಲಿ ಅಕ್ಷತೆ ರೂಪದಲ್ಲಿ ಹಕ್ಕಿಯನ್ನು ಅನಾವಶ್ಯವಾಗಿ ಬಿಸಾಕಿ ಆ ಸ್ವೇಚ್ಛಾಚಾರಿಗಳಂತೆ ಅದರ ಮೇಲೆ ನಡೆದು ಕಾಲಲ್ಲಿ ತುಳಿದು ನಾವು ಅದನ್ನು ಎಷ್ಟು ನಾವು ವ್ಯರ್ಥ ಮಾಡ್ತಾ ಇದ್ದೀವಲ್ಲ. ಈ ಎಲ್ಲ ಇದೆಲ್ಲ ನೋಡಿದಾಗ ಆಯ್ದಕ್ಕಿ ಮಾರಯ್ಯ ಮತ್ತು ಲಕ್ಕಮ್ಮನವರ ಆ ಶಿವತತ್ವ ಧೋರಣೆಯನ್ನು ನಾವೆಲ್ಲ ಪಾಲಿಸಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲವ.